ನಮಸ್ಕಾರ. ನಮ್ಮಲ್ಲಿ ಅನೇಕ ಪ್ರಶ್ನೆಗಳು ಹುಟ್ಟುತ್ತಾವ, ಬಹಳಷ್ಟು ಪ್ರಶ್ನೆಗಳು ಮನಸ್ಸಿನಾಗ ಹುಟ್ಟುತ್ತಾವ. ಆ ಸಣ್ಣವರಿಂದ ಹಿಡ್ಕೊಂಡು ದೊಡ್ಡವ್ರ ತನಕ ಏನು ಭೇದ ಭಾವನೆ ಇಲ್ಲ, ಯಾವ ವಯಸ್ಸಿನ ಭೇದ ಭಾವನೆ ಇಲ್ಲ, ಎಲ್ಲರಿಗೂ ಪ್ರಶ್ನೆಗಳು ಮನಸ್ಸಿನಾಗ ಹುಟ್ಟೇ ಹುಟ್ಟುತ್ತಾವ. ಆದ್ರ ನಮ್ಮಲ್ಲಿ ಹುಟ್ಟಿದಂತ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಗೋದೇ ಇಲ್ಲ. ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕೋದು, ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಿಗೋದಿಲ್ಲ. ಉತ್ತರ ಸಿಗ್ಲಾರ್ದಂತ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ ಅಂದ್ರ, ಆ ಮುಂದ ಮುಂದ ಒಂದಿನ ಆ ಪ್ರಶ್ನೆಗಳನ್ನೇ ಮರ್ತು ಬಿಡ್ತೀವಿ. ಮತ್ತು ಉತ್ತರ ಸಿಕ್ಕಂತ ಪ್ರಶ್ನೆಗಳನ್ನ ಕೇಳಿ ಸುಮ್ಮನೆ ಆಗ್ಬಿಡ್ತೀವಿ. ಕೆಲವೊಂದ್ಸರಿ ಪ್ರಶ್ನೆ ಹುಟ್ಟಿದ ತಕ್ಷಣ ನಾವು ಮಾಡ್ತಕ್ಕಂಥ ಮೊದಲ ಕೆಲಸ ಏನು ಅಂದ್ರೆ, ಅವರು ಇವರು ಎದುರು ನಮ್ಮ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀವಿ. ಅವ್ರು ಇವರು ಕೇಳಕ್ ಶುರು ಮಾಡ್ತೀವಿ. ಕೇಳಿದಂತ ಸಂದರ್ಭದಲ್ಲಿ ನಮ್ಮ ಪ್ರಶ್ನೆಗೆ ಅನೇಕ ಜನರು ಅನೇಕ ರೀತಿಯ ಉತ್ತರಗಳನ್ನ ಕೊಡ್ತಾರೆ. ಒಂದೇ ರೀತಿ ಉತ್ತರ ಬರಲು ಕೆಲವೊಂದರ ಉತ್ತರಗಳಲ್ಲಿ ಸಾಮ್ ಸಾಮ್ಯತೆ ಇರ್ತದ, ಒಂಥರ ಕನ್ ಅಲ್ಲಿ ಹೋಲಿಕೆ ಇರ್ತದ. ಆದರೆ ಕೆಲವೊಬ್ಬರು ಉತ್ತರ ಪೂರ್ತಿ ವಿರುದ್ಧ ಅದು. ಮತ್ತ ನಾವು ಬೇರೆ ಬೇರೆ ಜನರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಬೇರೆ ಬೇರೆ ಜನರಿಂದ ಪಡೆದಂಥ ಉತ್ತರಗಳಲ್ಲಿ ಕೆಲವನ್ನ ಮಾತ್ರ ಸ್ವೀಕರಿಸ್ತೀವಿ, ಕೆಲವನ್ನ ಕೈ ಬಿಟ್ಬಿಡ್ತೀವಿ. ಎಲ್ಲಾ ಉತ್ತರಗಳನ್ನು ಕೂಡ ನಾವು ಸ್ವೀಕರಿಸೋದಿಲ್ಲ. ಹಂಗಂತೇಳಿ ನಮ್ಗೆ ಇದು ಪ್ರಶ್ನೆ ಸರಿಯಾದ ಉತ್ತರ ಗೊತ್ತದಂತನೂ ಗೊತ್ತಿಲ್ಲ, ನಮ್ಗೆ ಆ ಪ್ರಶ್ನೆ ಉತ್ತರ ಗೊತ್ತಿಲ್ಲ. ಆದ್ರೂ ಕೂಡ ಆ ಉತ್ತರ ತಪ್ಪು, ಈ ಉತ್ತರ ಸರಿ ಅಂತೇಳಿ ಒಂದು ಜಜ್ಮೆಂಟ್ ಮಾಡುವಂತ ಮನೋಭಾವ ನಮ್ಮಲ್ಲಿ ಇರ್ತದೆ. ಆ ನಿರ್ಧರಿಸುವ ಮನೋಭಾವ ನಮ್ಮಲ್ಲಿ ಇರ್ತದೆ. ಆ ನಿರ್ಧರಿಸುವ ಮನೋಭಾವದಿಂದ ಕೆಲವೊಂದ್ಸಾರಿ ಹೆಂಗಾಗ್ತದ ಅಂದ್ರ, ಆ ಸರಿಯಾದ ಉತ್ತರ ಇದೆ ಅಂತೇಳಿ ಕೆಲವೊಬ್ಬರು ಮಹಾನ್ ಪುರುಷರು ಅವರನ್ನು ವ್ಯಕ್ತಿತ್ವದಿಂದ ಪ್ರಭಾವಿತರಾಗಿ ಅದು ಸರಿ ಅಂತ ಒಪ್ಕೊಂಡ್ಬಿಡ್ತೀವಿ. ನಾಲ್ಕು ಜನ ಹೇಳ್ತಿರ್ತಾರೆ, ಇವ್ರದ್ದು ಉತ್ತರ ಯಾವಾಗೂ ಕೊಟ್ಟಿದ್ದೆಲ್ಲ ಸರಿ ಇರ್ತದ ಅದಂತ ಹೇಳ್ತಿರ್ತಾರ. ಅದಕ್ಕಾಗಿ ಅವ್ರ ಅನುಭವದ ಮಾತುಗಳನ್ನ ಕೇಳಿ ಅವ್ರ ಉತ್ತರ ಸರಿ ಅಂತ ನಾವು ಒಪ್ಕೊಂಡ್ಬಿಡ್ತೀವಿ. ಅದನ್ನು ಹೊರಗೆ ಹಚ್ಚಿ ನೋಡುವ ಕೆಲಸ ನಾವು ಮಾಡೋದೇ ಇಲ್ಲ. ಮತ್ತು ಹೊರಗಚ್ಚಿ ನೋಡ್ಕೊಂತ ಕುಂತ್ರ ಈ ಜೀವನ ಸಮಯ ಸಾಕಾಗೋದನ್ನೇ ಇಲ್ಲ. ಕೆಲವೊಂದ್ಸರಿ ಕೆಲವೊಬ್ಬರು ಉತ್ತರಗಳನ್ನ ಸುಮ್ಮನೆ ಸ್ವೀಕರಿಸಿ ಬಿಡ್ಬೇಕಾಗ್ತದ. ಏನ್ ಕೆಲವೊಬ್ರು ಉತ್ತರಗಳು ನಮ್ಮ ನಿರೀಕ್ಷೆಗೆ ವಿರುದ್ಧವಾಗಿರ್ತಾವ, ಅದಕ್ಕೆ ನಾವೇನ್ ಮಾಡ್ಬಿಡ್ತೀವಿ, ಕೈ ಬಿಟ್ಬಿಡ್ತೀವಿ ಹೋಗಿ. ಅದು ಸತ್ಯ ಸುಳ್ಳು ವಿಚಾರ ಮಾಡಕ್ ಹೋಗೋದಿಲ್ಲ, ನಮ್ಗೆ ಅನುಕೂಲಕ್ಕೆ ಆಗ್ತಿರಲ್ಲ, ಅದು ವಿರುದ್ಧ ಆಗ್ತಿರ್ತವೆ. ಅದ್ರ ಸಲುವಾಗಿ ನಾವೇನ್ ಮಾಡ್ಬಿಡ್ತೀವಿ, ಅಂತ ಉತ್ತರಗಳನ್ನ ಕೈ ಬಿಟ್ಬಿಡ್ತೀವಿ.
ಆದ್ರ ಒಂದನ್ನ ನಾವು ಗಮನಿಸ್ಬೇಕು, ಈ ಜೀವನ ನಡೆಸಲಿಕ್ಕೆ ಏನಾರ ಸಮಸ್ಯೆ ಬಂತು ಅಂದ್ರ ಅವಾಗ ನಾವು ಪ್ರಶ್ನೆಗಳನ್ನ ಇತರರಿಗೆ ಕೇಳಿ ಅವರಿಂದ ಉತ್ತರ ತಗೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದೆ ಹೋಗೋದು ಸರಿಯಾದ ದಾರಿ, ಅದು ಕರೆಕ್ಟ್ ದಾರಿ, ಅದ್ರಾಗೇನು ತಪ್ಪಿಲ್ಲ. ಕೆಲವೊಂದ್ಸಲಿ ನಮ್ಮ ಅಂತರ ಆಳಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿರ್ತಾವ, ಅಂತರಾತ್ಮಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿರ್ತಾವ, ನಮ್ಮ ಒಳಗಿನ ಪ್ರಶ್ನೆಗಳಿರ್ತಾವು. ಅಂತ ಪ್ರಶ್ನೆಗಳಿಗೆ ಹೊರಗೆ ಉತ್ತರ ಕೇಳಿದ್ರೆ ಸಿಗೋದಿಲ್ಲ. ಸಿಕ್ಕೂ ಅದು ಅವ್ರ ಅಂತರಾತ್ಮಕ್ಕೆ ಸಂಬಂಧಪಟ್ಟದ್ದಾಗಿರ್ತದ, ಅದು ಸ್ವಲ್ಪ ನಮ್ಗೆ ದಾರಿ ತೋರ್ಸೋದಾಗಿರ್ತದ ಹೊರತು ನಮಗೆ ಪರಿಪೂರ್ಣ ಸರಿ ಒಂದು ಉತ್ತರ ಸಿಗಲ್ಲ. ಮತ್ ಈ ಉತ್ತರಗಳನ್ನ ಪಡಿಕೋಬೇಕಂದ್ರೆ ಹೆಂಗ? ಈಗ ನಾವು ಅನೇಕ ವೇದ ಉಪನಿಷತ್ತುಗಳು, ಧಾರ್ಮಿಕ ಧರ್ಮದ ಗ್ರಂಥಗಳು, ಮಹಾನ್ ಪುರುಷರು ಇಂಥವರ ಮಾರ್ಗದರ್ಶನವನ್ನ ಪಡ್ಕೊಂತೀವಿ. ಕೆಲವೊಂದು ನಮ್ಗ ಹೊಂದಿಕೆ ಆಗ್ತಾವ, ಕೆಲವೊಂದು ಹೊಂದಿಕೆನೇ ಆಗೋದಿಲ್ಲ. ಅದಕ್ಕಾಗಿ ಭಾರತೀಯ ಪರಂಪರೆಯಲ್ಲಿ ಎಷ್ಟು ಸುಂದರ ವ್ಯವಸ್ಥೆ ಅದಂತಂದ್ರ ಎಲ್ಲಾ ವ್ಯಕ್ತಿತ್ವಗಳಿಗೂ ಹೊಂದಿಕೆಯಾಗುವ ಶಾಸ್ತ್ರಗಳನ್ನ ನಿರ್ಮಿಸಿದ್ದಾರೆ. ಯಾಕಂದ್ರ ಸಾವಿರ ಸಾವಿರ ವ್ಯಕ್ತಿತ್ವಗಳು ಇಲ್ಲಿ ಅದಾವ, ಅದಕ್ಕೆ ಸಾವಿರ ಸಾವಿರ ಶಾಸ್ತ್ರಗಳು ಮಾಡಿಬಿಟ್ಟಾವ. ಯಾರ್ಯಾರಿಗೆ ಹೆಂಗ್ ಹೆಂಗ್ ಹೊಂದಾಣಿಕೆ ಆಗ್ತಾವ ಅಂತ ಪದನ್ ತಗೊಂಡು ಹೊಂದಾಣಿಕೆ ಮಾಡ್ಕೊಂಡು ಅವ್ರ ಜೀವನ ಸಾಧ್ ಸಾಧಿಸ್ಲಿ, ಅವರು ಗುರಿ ಮುಟ್ಲಿ ಅನ್ನೋ ಒಂದು ಸದುದ್ದೇಶ ನಮ್ಮ ಸನಾತನೀಯರದ್ದು. ಅಂತ ಒಂದು ಉದ್ದೇಶದಿಂದಲೇ ನಮ್ಮ ಧರ್ಮದಲ್ಲಿ ಅನೇಕ ಪಂಗಡಗಳನ್ನ ಕಾಣ್ತೀವಿ, ಅನೇಕ ವಿಭಿನ್ನ ವಿಚಾರಗಳನ್ನ ಕಾಣ್ತೀವಿ, ವಿರುದ್ಧ ವಿಚಾರಗಳನ್ನು ಕಾಣ್ತೀವಿ. ಪ್ರಾಣಿ ಬಲಿ ಕೊಡೋದು ಒಂದು ಪದ್ಧತಿದೊಳಗ ತಪ್ಪು, ಇನ್ನೊಂದು ಪದ್ಧತಿದೊಳಗ ಅವಶ್ಯಕ. ಯಾಕಂದ್ರೆ ಇವ್ರ ಮನಸ್ಥಿತಿ ತಕ್ಕಂಗ ಆ ಪದ್ಧತಿಗೆ ಅದು ಬೇಕು, ಇವ್ರ ಮನಸ್ಥಿತಿ ತಕ್ಕಂಗ ಆ ಪದ್ಧತಿ ಬ್ಯಾಡ. ಹಿಂಗ ನಂಬಲ್ಲಿ ಅನೇಕ ಶಾಸ್ತ್ರಗಳು ಯಾಕಂದ್ರೆ ಅಂದ್ರೆ ಅನೇಕ ವ್ಯಕ್ತಿತ್ವಗಳಿಗೆ ಪರಿಹಾರದ ರೂಪದಲ್ಲಿ ಅನೇಕ ರೀತಿ ನೀತಿಗಳು ನಮ್ಮಲ್ಲಿ ಅದಾವ. ಇಲ್ಲಿ ನಶ್ವರತೆಗೂ ಕೂಡ ಜಾಗ ಅದ ನಮ್ಮಲ್ಲಿ. ನಂಬದೇ ಬೇಕಾಗಿಲ್ಲ ಏನು, ಆತಗೂ ಒಪ್ಕೊಂತದ ನಮ್ಮ ಸನಾತನ ಧರ್ಮ. ಆತನು ಕೂಡ ಒಂದು ಸರಿಯಾದ ದಾರಿಯಲ್ಲಿ ಅದಾನ ಅಂತೇಳಿ ಒಪ್ಕೊಂತ. ಯಾಕಂದ್ರೆ ಇಲ್ಲ ಇಲ್ಲ ಅಂತ ಹೋಗಿ ಇಲ್ಲ ಅಂತ ಸಾಬೀತುಪಡಿಸುವ ಸಂದರ್ಭದಲ್ಲಿ ಇದು ಇದೆ ಅನ್ನೋದು ಅದಕ್ಕೆ ಗೊತ್ತಾಗ್ತದೆ.
ಈ ಪ್ರಶ್ನೆಗಳು ಹುಟ್ಟುತ್ತದೆಲ್ಲ ಮನ್ಸಿನಾಗ ಹುಟ್ಟತದ. ನಾವು ಇತರರಿಂದ ಕೇಳ್ತೀವಿ, ಪರಿಹಾರ ಪಡಿತೀವಿ, ಹ್ಮ್ ಅದರದಿಂದ ನನ್ನ ಜೀವನ ಸರಳ ಆಗ್ತದ, ಮುಂದೆ ಹೋಗ್ತೀವಿ. ಕೆಲವೊಂದು ಪ್ರಶ್ನೆಗಳು ನಮ್ಮ ಏಕಾಂತದಲ್ಲಿ ಮಾತ್ರ ಉತ್ತರ ಸಿಗ್ತಾವ ಅವಕ್ಕೆ. ಕೆಲವೊಂದು ಪ್ರಶ್ನೆಗಳಿಗೆ ನಮ್ಮ ಏಕಾಂತದಲ್ಲಿ ನಮ್ಮ ಅಂತರಾಳಕ್ಕೆ ನಾವು ಇಳಿದುಕೊಂಡು ವಿಹರಿಸಿದಾಗ ಅಲ್ಲಿ ನಮಗ್ ಕೆಲವೊಂದು ಸರಿಯಾದ ಉತ್ತರಗಳು ಸಿಗ್ತವೆ. ನಮ್ಮ ಸ್ವ ಅನುಭವದಿಂದಲೇ ನಾವು ಕಾಣ್ಕೋಬೇಕಾಗಿರ್ತದ ಅದು. ಬೇರೆಯವರ ಮಾತುಗಳು ಸುಮ್ಮನೆ ಒಂದಿಷ್ಟು ಮಾರ್ಗದರ್ಶನ, ಒಂದು ಗೈಡೆನ್ಸ್ ಅಷ್ಟೇ. ಗೂಗಲ್ ಮ್ಯಾಪ್ ಯಾರನ್ನು ಎಲ್ಲಿಗೆ ಕರ್ಕೊಂಡು ಹೋಗಲ್ಲ, ಅದು ಮಾರ್ಗದರ್ಶನ ಮಾಡ್ತದ. ಆ ಮಾರ್ಗದರ್ಶನ ಮಾಡಿದ ತಕ್ಕಂಗ ನಾವು ನಡಿಬೇಕಾಗ್ತದೆ, ಚಲಿಸ್ಬೇಕಾಗ್ತದೆ. ಆಗ ನಾವು ಗುರಿ ಮುಟ್ತೀವಿ. ಗೂಗಲ್ ಮ್ಯಾಪ್ ಇದ್ದಂಗೆಲ್ಲ ಶಾಸ್ತ್ರಗಳು ಅದು ನಮ್ಗೆ ಹಿಂಗ್ ಓದಕ್ ಹಿಂಗ ಆಗ್ತದ ಅಂತ ತಿಳಿಸ್ತು. ಆದ್ರೆ ಓದ್ಬೇಕಾಗಿದ್ದು ನಾವೇ. ನಮ್ಮ ಅಂತರಾಳದಲ್ಲಿ ನಾವು ಇಳಿದು ನಮ್ಮ ಏಕಾಂತದಲ್ಲಿ ಆ ಪ್ರಶ್ನೆಗಳಿಗೆ ವಿಚಾರ ಉತ್ತರಗಳನ್ನು ಹುಡುಕಿದಾಗ ನಮ್ಮಿಂದಲೇ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗ್ತವೆ. ಈ ಅಂತರಾಳಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳಿಗೆ ಅಂತ ಉತ್ತರಗಳನ್ನು ನಾವು ಪಡ್ಕೋಕ್ ಶುರು ಮಾಡಿದೆವು ಅಂತಂದ್ರೆ ಅರ್ಥ ಮಾಡ್ಕೋಬೇಕು, ನಾವು ಈ ಭಗವಂತನ ಸಾಮೀಪ್ಯಕ್ಕೆ ಸಮೀಪವಾಗಿವಿ ಅಂತ ಅರ್ಥ, ಬಹಳಷ್ಟು ಅದೃಷ್ಟವಂತರು ಅಂತ ಅರ್ಥ. ಯಾಕಂದ್ರ ನಾವು ಅಂತರಾಳದಲ್ಲಿ ಶಕ್ತಿಯ ಸಂಚಲನ ಆಗಕತ್ತ ಅಂತ ಅರ್ಥ. ಧನ್ಯವಾದಗಳು.